ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟೋ ದಿನಗಳ ನಂತರ ನಾನು ಈಗ ಮಾತಾಡ್ತಾ ಇರೋದು, ಡೈಲಿ ಮಾತಾಡ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀನಿ, ಇನ್ನು ಮುಂದೆ ಸ್ವಲ್ಪ ಫ್ರೀ ಆಗ್ತೀನಿ. ನನ್ನ ಹಸ್ಬೆಂಡು ಊರಿಂದ ಬಂದಿದ್ದಾರಲ್ವ, ಹಾಗಾಗಿ ಮಕ್ಕಳು ನೋಡಿಕೊಂಡ್ರೆ ನನಗೂ ಈಸಿಯಾಗಿ ಕೆಲಸ ಮಾಡೋದಕ್ಕೆ ಆಗುತ್ತೆ. ಹಾಗಾಗಿ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ. ಡೋರಾಗೆ ಇದು ವಾಕರ್ ತೊಗೊಂಬಂದಿದ್ದೀವಿ ಫ್ರೆಂಡ್ಸ್. ವಾಕರ್ ಯಾವಾಗ ಹಾಕೋದು ಡೋರಾಗೆ ಅಂತ ಕೇಳ್ತಾ ಇದ್ವಿ. ತುಂಬ ಲೇಟ್ ಆಯ್ತು. ವಾಕರ್ ತರೋದು ಬೇಡ, ಬೇಗ ಮಕ್ಕಳಿಗೆ ಜಾಸ್ತಿ ಹೊತ್ತು ಕೂರಿಸೋದ್ರಿಂದ ಮಕ್ಕಳು ಕಾಲು ಇದಾಗ್ತವೆ ಅಂತ ಹೇಳಿದರು. ಹಾಗಾಗಿ ಯಶಿಕಾಗೆ 7 month baby, 8 month baby ಇದ್ದಾಗಲೇ ತೊಗೊಂಬಂದಿದ್ದು. ಚೆನ್ನಾಗಿ ಓಡಾಡ್ತಿದ್ಲು, ವಾಕರ್ಗೆ ಹಾಕಿದ್ರು ಓಡಾಡ್ತಾರೆ ಅಂತ ಹೇಳ್ತಾರೆ. ಹೌದು, ಆದರೆ ಡೋರಾಗೆ ಇವಾಗ ನಾವು ತೊಗೊಂಬಂದಿದ್ದೀವಿ. ಡೋರಾಗೆ ಸ್ವಲ್ಪ ವಾಕರ್ ತೊಗೊಂಬರೋದು ಲೇಟ್ ಆಯಿತು ಫ್ರೆಂಡ್ಸ್. ಓಕೆನಾ, ಬನ್ನಿ, ವಾಕರ್ ತೊಗೊಂಬಂದಿದ್ದೀವಿ. ಅವಳಿಗಿನ್ನೂ ಆಯಿಲೆಲ್ಲ ಅಪ್ಲೈ ಮಾಡಿರೋ ಅದೆಲ್ಲ ವಿಡಿಯೋ ಹಾಕ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಮತ್ತಿನ್ನೊಂದು ಏನಪ್ಪ ಅಂತಂದರೆ, ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಇನ್ಸ್ಟಾಗ್ರಾಮ್ ರೀಲ್ ನೋಡಿ ಅವ್ರದ್ದು ಯೂಟ್ಯೂಬ್ ಚಾನಲ್ ವಿಡಿಯೋ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇಜಾರಾದಾಗಲೆಲ್ಲ ನೋಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಕಂಟೆಂಟನ್ನು ಕ್ರಿಯೇಟ್ ಮಾಡ್ತಾರೆ. ಆ ಥರ ನಾವು ಕಂಟೆಂಟ್ ಕ್ರಿಯೇಟ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ಅದರಲ್ಲಿ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡ್ತಾರಲ್ವ ಫ್ರೆಂಡ್ಸ್. ಅವರು ಸಮೀರ್ ಬ್ರೋ ಅಕ್ಕ ಇದ್ದಾರಲ್ವ, ತುಂಬ ಅಂದರೆ ತುಂಬ ಬೇಜಾರಾಯಿತು ಈ ಒಂದು ವಿಷಯ ಕೇಳಿ. ಆಯಿತು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಪಾಪ ಒಂದು ಹೆಣ್ಣಿಗೆ ಈ ರೀತಿ ಮೋಸ ಮಾಡೋದಕ್ಕೆ ಹೇಗೆ ಬರುತ್ತೆ ಅನ್ನೋ ಗೊತ್ತಿಲ್ಲ. ಸಮೀರ್ ಬ್ರೋ ಅಕ್ಕ ಇದ್ದಾರಲ್ವ, ಸೋನು ಕಿಚ್ಚ ಅಂತ ಹಾಕೊಂಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಈ ಒಂದು ಬ್ಯಾಡ್ ನ್ಯೂಸ್ ಕೇಳಿ ನನಗಂತೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ವಿಡಿಯೋದಲ್ಲಿ ನೋಡಿದಾಗ ತುಂಬ ಈ ಜೋಡಿ ಎಷ್ಟು ಚೆನ್ನಾಗೈತಪ್ಪ ಅಂತ ಹೇಳೋವಷ್ಟು ಒಂಥರ ಚೆನ್ನಾಗಿ ವಿಡಿಯೋದಲ್ಲೆಲ್ಲ ಕಾಣಿಸ್ಕೊಳ್ತಿದ್ರು. ನನಗಂತೂ ತುಂಬ ಬೇಜಾರಾಯಿತು, ಒಂದು ಹೆಣ್ಣಿಗೆ ಈ ರೀತಿ ಮಾಡೋದಕ್ಕೆ ಹೆಂಗೆ ಮನ್ಸು ಬರುತ್ತೆ ಅಂತ. ಮದುವೆ ಆದಮೇಲೆ ಈ ರೀತಿ ಮಾಡೋದು ತಪ್ಪು ಅಂತ ಅನಿಸುತ್ತೆ ಫ್ರೆಂಡ್ಸ್. ಅದು ಹೇಗೆ ಮನ್ಸು ಬರುತ್ತೆ ಏನೋ ಗೊತ್ತಿಲ್ಲ. ಪಾಪ ಆ ಅಕ್ಕ ಎಷ್ಟು ದಿನದಿಂದ ಮನಸ್ಸು ನೋವು ಮಾಡ್ಕೊಂಡಿತ್ತೆ ಏನೋ. ನಮ್ಮೆಲ್ಲರ ಮುಂದೆ ನಗ್ನಗ್ತಾ ವಿಡಿಯೋ ಮಾಡ್ತಿರುತ್ತೆ ಅಲ್ವಾ, ಅದೇ ಹೆಣ್ಣಿನ ಜೀವನ ಫ್ರೆಂಡ್ಸ್. ಏನೇ ಆಗಲಿ, ಏನೇ ಕಷ್ಟ ಬರಲಿ, ಮನೇಲಿ ಎಂಥದೇ ಸಮಸ್ಯೆ ಬರಲಿ, ಒಂಥರ ವೀಡಿಯೋ ಮಾಡ್ತಿದ್ದೀವಿ ಅಂತಂದರೆ, ಇಲ್ಲ ಅಂತಂದರೆ ಹೆಣ್ಮಕ್ಳು ಹೊರಗಡೆ ಹೋಗ್ತಾ ಇದ್ದಾರೆ ಅಂತಂದರೆ ಯಾರಿಗೂ ತನ್ನ ನೋವನ್ನು ಬಿಟ್ಕೊಡ್ದೇ ಅವರು ಎಲ್ಲರ ಮುಂದೆ ನಗ್ತಾ ಇರ್ತಾರೆ. ಪಾಪ ಸೋನು ಅಕ್ಕಗೆ ಈ ರೀತಿ ಆಗಬಾರ್ದಿತ್ತು. ಅದು ಏನೇನೋ ಎಲ್ಲರ ಹತ್ರನೂ ದುಡ್ಡು ಇಸ್ಕೊಂಡು, ಸಮೀರ್ ಹೆಸರಲ್ಲಿ ದುಡ್ಡು ಇಸ್ಕೊಂಡು ಎಲ್ಲ ಮೋಸ ಮಾಡಿದಾರಂತೆ. ಇವಾಗ ಏನೇನೋ ಲೈವಲ್ಲಿ ತೋರಿಸ್ತಾ ಇದ್ರು, ಅದಂತೂ ನೋಡಿ ಬೇಜಾರಾಯಿತು. ಒಂದು ಹೆಣ್ಣು ತನ್ನ ಗಂಡನ್ನ ನಂಬ್ಕೊಂಡು ಅವ್ರ ಮನೆಗೆ ಸೊಸೆಯಾಗಿ ಬರ್ತಾರೆ. ಹಾಗಾಗಿ ಆ ಒಂದು ಹೆಣ್ಣನ್ನು ಕಾಪಾಡೋದು ಗಂಡನ ಕರ್ತವ್ಯ ಅಂತಲೇ ಹೇಳ್ಬೋದು. ಕಾಪಾಡೋದೇನು ಬೇಡ, ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಡಬೇಕು ಮತ್ತು ಒಂದೊಳ್ಳೆ ಪ್ರೀತಿ ಕೊಟ್ಟರೆ ಸಾಕಾಗುತ್ತೆ. ಒಂದು ಹೆಣ್ಣು ಇನ್ನೇನು ಕೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಫ್ರೆಂಡ್ಸ್. ಗಂಡನ ಪ್ರೀತಿ ಇದ್ದರೆ ಸಾಕು, ಏನು ಬೇಕಾದ್ರೂ ಮಾಡ್ಬೋದು ಅಂತಾರಲ್ವ, ಅದು ನಿಜನೇ. ಅದು ಈ ಥರ ಒಂದು ಕೆಟ್ಟ ಚಟ ಅಥವಾ ಬುದ್ಧಿ ಇರುತ್ತೆ ನೋಡಿ, ಅದು ಯಾವತ್ತೂ ಉದ್ಧಾರ ಆಗಲ್ಲ ಬಿಡಿ. ಹೆಣ್ಮಕ್ಳು ಕಣ್ಣೀರು ಹರಿಸ್ತಾರೆ, ಮುಂದೆ ಅವ್ರಿಗೆ ಹಿಂತಿರುಗಿಕೊಳ್ಳುತ್ತೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನನಗಂತೂ ಪಾಪ ಅವಕ್ಕ ನೋಡಿನೇ ಬೇಜಾರಾಯಿತು. ಅದು ಒಂದು 7-8 ಜನದ್ದು ಹುಡುಗಿರ ನಂಬರೆಲ್ಲ ಇಟ್ಕೊಂಡಿದ್ದಾರೆ ಅಂತ ಎಲ್ಲ ಸಮೀಬ್ರು ಹಾಗೆ ಡೈರೆಕ್ಟಾಗಿ ಹೇಳ್ತಾ ಇದ್ರು ವಿಡಿಯೋದಲ್ಲೆಲ್ಲ. ಅಕ್ಕನ ಮಾಂಗಲ್ ಚೈನೆಲ್ಲ ಅಡ ಇಟ್ಟು ದುಡ್ಡನ್ನು ಈಸ್ಕೊಂಡಿರೋದು ಅದೆಲ್ಲ ಪಾಪ ಹೇಳ್ತಾ ಇರ್ಬೇಕಾದ್ರೆ ನನಗೆ ಒಂಥರ ಅಂತ ಅನ್ನಿಸ್ತು. ಹೆಣ್ಮಗು ಏನು ಬೇಕಾದ್ರೂ ಸಹಿಸ್ಕೋಬೋದು ಫ್ರೆಂಡ್ಸ್, ಆ ಗಂಡ ಬೇರೆಯವ್ರ ಜೊತೆ ಹೋದಾಗ ಅದಂತೂ ಖಂಡಿತ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಮಾತಾಡೋದಕ್ಕೂ ನಂಗೆ ಇಷ್ಟ ಇಲ್ಲ. ಪಾಪ ಅಕ್ಕನ ನೋಡ್ತಾ ಇದ್ದರೆ ಒಂಥರನೇ ನನಗೆ ಒಂಥರ ಮನ್ಸಿಗೆ ನೋವಾಯಿತು. ನೋಡಿನ ಒಂದು ಸೆಕೆಂಡು ಮೈಕೈಯೆಲ್ಲ ಜುಮ್ ಅಂತ ಅನ್ನಿಸ್ಬಿಡ್ತು. ಸಮೀಬ್ರು ಈ ಥರ ಲೈವಿಗೆ ಬಂದಿದ್ದಾರಾ ಅಂತ ಜಾಸ್ತಿ ಕಮೆಂಟು ನೋಡಿದ್ದಾದಮೇಲೆ ಮತ್ತೆ ಅವರು ಫೈನಲ್ ಆನ್ಸರ್ ಕೊಟ್ಟಿದ್ದಾರೆ. ಇದು ನಿಜ, ಯಾವುದೇ ರೀತಿಯಾಗಿ ಪ್ರ್ಯಾಂಕೇನು ಮಾಡ್ತಾ ಇಲ್ಲ ನಾನು. ಪಾಪ ಅವ್ರ ಅಪ್ಪ ಅಮ್ಮಂಗೆ ಎಷ್ಟು ನೋವಾಗಿರಬಾರ್ದು ಹೇಳು. ನಾ ಚೆನ್ನಾಗಿ ಸಾಕಿ ಇನ್ನೊಬ್ರು ಮನೆಗೆ ಕೊಟ್ಟಿರ್ತಾರೆ, ಈಗ ಲವ್ ಮಾಡ್ಕೊಂಡು ಮದುವೆ ಆಗಿದ್ದಾರೆ, ಚೆನ್ನಾಗಿರ್ತಾರೆ ಅಂತ ನಂಬಿಕೆಯಿಂದ ಕೊಟ್ಟಿರ್ತಾರೆ. ಅದು ಅವಕ್ಕ ಎಷ್ಟು ನೈಟ್ ಹೊತ್ತು ಎಷ್ಟು ಹತ್ತಿರುತ್ತೋ, ಎಷ್ಟು ಮನಸ್ಸಿಗೆ ನೋವು ಮಾಡ್ಕೊಂಡಿರುತ್ತೆ ಏನೋ, ಆ ಒಂದು ಹೆಣ್ಣಿನ ಜೀವಕ್ಕೆ ಗೊತ್ತಾಗಿರುತ್ತೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅದು ಸೋನು ಅಕ್ಕ ತುಂಬ ವಿಡಿಯೋದಲ್ಲೆಲ್ಲ ತುಂಬ ಚೆನ್ನಾಗಿ ಹೊಗ್ಳಿಕೋತಿದ್ರು, ನನ್ನ ಹಸ್ಬೆಂಡು ಹಂಗೆ ಹಿಂಗೆ ಅಂತ ತುಂಬ ಚೆನ್ನಾಗಿ ಹೊಗ್ಳಿಕೋತಿದ್ರು. ಗಂಡ ಎಷ್ಟೇ ಏನೇ ತಪ್ಪು ಮಾಡಿರಲಿ, ತನ್ನ ಹೆಂಡ್ತಿ ಮಾತ್ರ ಯಾರ ಮುಂದೆನೂ ಸಹಿತ ಹೇಳ್ಕೊಳ್ಳೋದಿಲ್ಲ. ಹಾಗೆ ಅಲ್ವಾ, ಗಂಡನೇ ಆಗಲಿ ಹೆಂಡ್ತಿರೇ ಆಗಲಿ ಅದೇನೇ ಗಂಡ ಹೆಂಡ್ತಿ ಬಿಟ್ಕೊಳ್ಳೋದಿಲ್ಲ ಒಬ್ಬೊಬ್ಬರು. ಹಾಗೆ ಸೋನು ಅಕ್ಕನೂ ಅಷ್ಟೇ ವಿಡಿಯೋದಲ್ಲೆಲ್ಲ ತುಂಬ ನಗ್ನಗ್ತಾ ವಿಡಿಯೋ ಎಲ್ಲ ಮಾಡ್ತಾಯಿದ್ರು. ಅದೇನಾಯಿತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಸಮೀ ಬ್ರೋ ಅಂದರೆ ನನಗೆ ತುಂಬ ಇಷ್ಟ. ಇವಾಗಲೆಲ್ಲ ಮೀಟಪ್ ದಿನ ನಾನು ಯಶಿಕಾ ತುಂಬ ಚಿಕ್ಕ ಹುಡುಗಿ, ಆವಾಗಲೇ ನಾನು ಯಶಿಕಾ ಕರ್ಕೊಂಡು ತುಂಬ ಕಷ್ಟಪಟ್ಟು ಹೋಗಿದ್ದೆ, ಗಾಡಿ ಬುಕ್ ಮಾಡ್ಕೊಂಡು ಹೋಗಿದ್ವಿ ಸಮೀ ಬ್ರೋ ಮೀಟ್ ಮಾಡೋದಕ್ಕೆ. ತುಂಬ ಬೇಜಾರಾಯಿತು ಒಂಥರ. ಓಕೆ, ಹೋಗಲಿ ಬಿಡಿ ಫ್ರೆಂಡ್ಸ್, ಅವ್ರ ಲೈಫಲ್ಲಿ ಏನಾಗಿದೆಯೋ ಏನೋ ನನಗೆ ಗೊತ್ತಿಲ್ಲ, ಸುಮ್ಮನೆ ಮಾತಾಡೋದಕ್ಕೆ ಹೋಗ್ಬಾರ್ದು. ಆದರೆ ಅವರೇ ಡೈರೆಕ್ಟಾಗಿ ಸಮೀ ಬ್ರೋ ಹೇಳಿದ್ದಾರೆ ಅಲ್ವಾ ಲೈವಲ್ಲಿ, ಅದು ನೆನೆಸ್ಕೊಂಡು ಬೇಜಾರಾಯಿತು ಪಾಪ. ಅವಕ್ಕ ಎಷ್ಟು ದಿನದಿಂದ ನೋವು ತಿಂತಿತ್ತು ಏನೋ ಗೊತ್ತಿಲ್ಲ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಏನೆಲ್ಲ ಆಗುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ಡೋರಿಗೆ ಆಯಿಲ್ ಅಪ್ಲೈ ಮಾಡಿದ್ದೆ. ಬೆಳಗ್ಗೆನೇ ಬಿಸಿಲು ಬರುತ್ತೆ ನಮ್ಮ ಮನೆ ಹತ್ರ. ಆಲ್ಮೋಸ್ಟ್ ಇವಾಗ ಒಂದು 10 o'clock ಆಗಿರ್ಬೋದು. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಡೋರಾಗೆ ವಾರಕ್ಕೆ ಎಷ್ಟು ಬಾರಿ ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ನಾನು ವಾರಕ್ಕೆ 3 ಸರಿ ಅಪ್ಲೈ ಮಾಡೋದು, ಒಂದಿನ ಬಿಟ್ಟು ಒಂದಿನ ಅಪ್ಲೈ ಮಾಡ್ತೀನಿ. ಒಟ್ಟಿನಲ್ಲಿ ವಾರಕ್ಕೆ ಒಂದು 3 ದಿನ ಅಪ್ಲೈ ಮಾಡ್ತೀನಿ. ನನ್ನ ಮಗಳಿಗೆ ಸ್ವಲ್ಪ ಹೀಟಾಗಿತ್ತು, ಹಾಗಾಗಿ ಎಳ್ಳೆಣ್ಣೆನ ಅಪ್ಲೈ ಮಾಡಿದ್ದೀನಿ. ಮಕ್ಕಳಿಗೆ ಎಳ್ಳೆಣ್ಣೆ ಅಪ್ಲೈ ಮಾಡೋದ್ರಿಂದ ಹೊಟ್ಟೆ ನೋವು ಇರುತ್ತೆ ನೋಡಿ, ಅದೆಲ್ಲ ಖಂಡಿತ ವಾಸಿ ಆಗುತ್ತೆ. ನಿಮ್ಮ ಮಕ್ಕಳಿಗೆ ಏನಾದ್ರು ಹೊಟ್ಟೆ ನೋವು ಬರ್ತಾ ಇದೆ, ಸುಮ್ಮನೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ಮೋಷನ್ ಗಟ್ಟಿ ಮಾಡ್ತಾ ಇದೆ ಅಂತಂದರೆ ಚೆನ್ನಾಗಿ ಎಳ್ಳೆಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಹೊಟ್ಟೆ ಒಕ್ಕಲು ಸುತ್ತ ನೀವು ಅಪ್ಲೈ ಮಾಡೋದ್ರಿಂದ ಮೋಷನ್ ತುಂಬ ಈಸಿಯಾಗಿ ಹೋಗ್ತಾರೆ. ಮತ್ತು ಹೊಟ್ಟೆ ನೋವು ಬರೋದು ತುಂಬ ಅಂದರೆ ತುಂಬ ಕಡಿಮೆ ಆಗುತ್ತೆ, ಚೆನ್ನಾಗಿರುತ್ತೆ. ಮತ್ತು ಹೀಟಿಗೂ ಸಹಿತ ಅಪ್ಲೈ ಮಾಡ್ಬೋದು. ಕಣ್ಣಿನ ಸುತ್ತ ಎಲ್ಲ ಪಿಸ್ರೆ ಇದೆ ಅಂತಂದರೆ, ಕಣ್ಣೆಲ್ಲ ಮಕ್ಳಿಗೆ ಉರಿತಾ ಇದೆ, ಅವಾಗವಾಗ ಕಣ್ಣೀರು ಬರ್ತಾ ಇದೆ ಅಂತಂದರೆ ಹರಳೆಣ್ಣೆನ ಚೆನ್ನಾಗಿ ಅಪ್ಲೈ ಮಾಡಿ. ಆಲ್ಮೋಸ್ಟ್ ಜಾಸ್ತಿ ಹರಳೆಣ್ಣೆ ಅಪ್ಲೈ ಮಾಡಿ ಏನಾಗೋದಿಲ್ಲ. ನಾನು ಒಂದಿನ ಹರಳೆಣ್ಣೆ ಅಪ್ಲೈ ಮಾಡಿದರೆ ಇನ್ನೊಂದಿನ ಡೋರಾಗೆ ಏನಾದ್ರು ಕೋಲ್ಡ್ ಆಗಿದೆ ಅನ್ನೋ ಟೈಮಲ್ಲಿ ಮಾತ್ರ ಕೊಕೊನಟ್ ಆಯಿಲ್ ಅಪ್ಲೈ ಮಾಡ್ತೀನಿ. ಇನ್ನು ಮಿಕ್ಕಿದ ಟೈಮು ನಾನು ಎರಡು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀನಿ. ಕೊಕೊನಟ್ ಆಯಿಲ್ ಹರಳೆಣ್ಣೆ ಎರಡು ಬಿಸಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಾಡಿ ಫುಲ್ ಅಪ್ಲೈ ಮಾಡಿ 1 ಅವರ್ ಬಿಸಿಲಿಗೆ ನಿಲ್ಲಿಸ್ಕೊಂಬಿಟ್ರೆ ಚೆನ್ನಾಗಿ ಆರಾಮ್ಸಾಗೆ ಬಾಡಿ ಫುಲ್ ಹೀರ್ಕೊಳ್ಳುತ್ತೆ. ಮಕ್ಕಳಿಗೆ ಡಿಹೈಡ್ರೇಟ್ ಆಗೋದಿಲ್ಲ, ಮತ್ತು ಸ್ಕಿನ್ನು ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಒಬ್ಬೊಬ್ರು ಮಕ್ಕಳು ಒಣಗಿರೋ ಥರ ಕಾಣ್ತಾ ಇರ್ತಾರೆ, ಒಂಥರ ತುಂಬ ವೀಕ್ ಆಗಿರ್ತಾರೆ. ಹಂಗೆ ಕಾಣಬಾರ್ದು ಅಂತಂದರೆ ಆಯಿಲ್ ಮಸಾಜ್ ಚೆನ್ನಾಗಿ ಅಪ್ಲೈ ಮಾಡಬೇಕು. ಬಾಡಿ ಫುಲ್ಲು ಅಪ್ಲೈ ಮಾಡೋದ್ರಿಂದ ನೀವು ಒಂದು ನ್ಯೂ ಬಾರ್ನ್ ಬೇಬಿ ಅಂತಂದರೆ ಒಂದು 1 ಮಂತ್ ಆದಮೇಲೆ ಇಲ್ಲ 15 ಡೇಸ್ ಆದಮೇಲೆ ಅಪ್ಲೈ ಮಾಡ್ತಾ ಬನ್ನಿ. ಮಕ್ಕಳು ಚಬ್ಬಿ ಚಬ್ಬಿಯಾಗಿರ್ತವೆ ಫ್ರೆಂಡ್ಸ್. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಆಯಿಲ್ ಯಾವ ರೀತಿಯಾಗಿ ಅಪ್ಲೈ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಮಕ್ಕಳು ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತಾರೆ ಫ್ರೆಂಡ್ಸ್. ಇವಾಗ ಬನ್ನಿ, ನಾನು ಚೆನ್ನಾಗಿ ಬಾಡಿ ಫುಲ್ ಅಪ್ಲೈ ಮಾಡಿದ್ದೀನಿ. ಜಾಸ್ತಿ ಏನು ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಒಬ್ಬೊಬ್ಬರು ಮಕ್ಕಳಿಗಂತೂ ಇದು ತಲೆಯಿಂದ ಕೆಳವರೆಗೂ ಸೋರ್ತಾ ಇರುತ್ತೆ, ಅಲ್ಲಿವರೆಗೂ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಬಾಡಿ ಫುಲ್ಲು ಎಷ್ಟು ಬೇಕೋ ಅಷ್ಟು ಹೀರ್ಕೊಳ್ಳೋದಕ್ಕೆ ಅಪ್ಲೈ ಮಾಡಿದರೆ ಸಾಕು. ಡೋರನ್ನೇ ಚೆನ್ನಾಗಿ ಆಟ ಆಡ್ತಾ ಇದ್ದೀನಿ. ಒಂದು ಚಿಕ್ಕ ಪ್ಯಾಂಟ್ ಹಾಕಿ ಬಿಸಿಲಲ್ಲಿ ಕೂರಿಸ್ಕೊಂಡಿದ್ದೀನಿ. ಅವಳು ಬಿಸಿಲಲ್ಲೇ ಕುತ್ಕೊಳ್ಳೋದಿಲ್ಲ ಅಂತಲೇ ಫ್ರೆಂಡ್ಸ್. ಬಿಸಿಲಲ್ಲಿ ಕುತ್ಕೋತು ಅಂದರೆ ಈ ಕಡೆಗೆ ಹಂಗೆ ಜರಿಕೊಂಡ್ ಬಂದ್ಬಿಡ್ತಾಳೆ. ನೋಡಿ, ನನ್ನ ಹಸ್ಬೆಂಡು ಫೈನಲಿ ವಾಕರ್ ತೊಗೊಂಬಂದಿದ್ದಾರೆ. ಆ ವಾಕರ್ ತುಂಬ ಲೇಟ್ ಆಯಿತು ತೊಗೊಂಬರೋದು. ಒಂದು 8 ಮಂತ್ ಇಲ್ಲ 9 ಮಂತ್ ಬೇಬಿ ಇದ್ದಾಗ ತರಬೇಕಿತ್ತು. ಇವಾಗ ತೊಗೊಂಬಂದಿದ್ದೀವಿ. 11 ಮಂತ್ ಬೇಬಿ ಇದ್ದಾಗ ತೊಗೊಂಬಂದಿದ್ದೀವಿ. ಸ್ವಲ್ಪ ಲೇಟಾಗಿದೆ. ವಾಕರ್ ಇಲ್ಲೇ ನಮ್ಮ ಮನೆ ಹತ್ರ ಶಾಪಲ್ಲೇ ತೊಗೊಂಬಂದಿರೋದು. ಚೆನ್ನಾಗಿ ಆಟ ಆಡ್ಕೋತಾಳಲ್ಲ, ಅದರಿಂದ ಸುಮ್ಮನೆ ಕುತ್ಕೊಂಡು ಊಟ ಮಾಡಿಸ್ಬೋದು. ನನಗೂ ಫ್ರೀ ಆಗುತ್ತೆ, ಏನಾದ್ರು ಕೆಲಸ ಮಾಡ್ಕೋಬೇಕಾದ್ರೆ ಫ್ರೀ ಆಗುತ್ತೆ. ಇನ್ನು ಮುಂದೆ ನನ್ನ ಹಸ್ಬೆಂಡು ಜಾಸ್ತಿ ಮನೇಲಿ ಇರೋದಿಲ್ಲ, ಈರುಳ್ಳಿ ಎಲ್ಲ ಮಾಡೋದಕ್ಕೆ ಹೋಗ್ತಾ ಇರ್ತಾರಲ್ವ, ಸ್ವಲ್ಪ ಅವಳನ್ನ ಅಲ್ಲಿ ಕೂರಿಸ್ಕೊಂಡು ಆಟ ಆಡಿಸ್ಕೊಂಬಿಟ್ರೆ ವಾಕರ್ಗೂ ಜಾಸ್ತಿ ಹಾಕ್ಬಾರ್ದು ಅಂತಾರೆ. ನಾನೇನು ಜಾಸ್ತಿ ಹಾಕೋದಿಲ್ಲ, ಒಂದು ಮಿನಿಮಮ್ ಒಂದು 10 to 15 minutes ನನ್ನ ಕೆಲಸ ಏನು ಬೇಕೋ ಆವಾಗ ಸುಮ್ಮನೆ ಕೂರಿಸ್ಕೊಂಬಿಟ್ರೆ ಅವಳು ಚೆನ್ನಾಗಿ ಕೂತ್ಕೋತಾಳೆ. ಅವಳು ಎಲ್ಲೋ ಒಂದು ಹತ್ರ ಕೂಡ್ತೀವಿ ಅಂದರೆ ಒಂದು ಆಟ ಆಡೋಕೆ ಕೊಟ್ಟರೆ ಸಾಕು, ನಾವು ಎಷ್ಟೇ ಹೊತ್ತು ಒಟ್ಟು ಅವಳ ಮುಂದೆ ನಾನಿರಬೇಕು. ಏನೇ ಕೆಲಸ ಮಾಡಿಕೊಂಡ್ರು ಬಾ ಅಂತ ಕರೆಯೋದಿಲ್ಲ, ತುಂಬ ಚೆನ್ನಾಗಿ ಆಟ ಆಡ್ಕೊಂಬಿಡ್ತಾಳೆ. ಅದು ಒಂಥರ ಮುಗ್ಧ ಜೀವಿ ಥರ. ತುಂಬ ಅಂದರೆ ತುಂಬ ಸೈಲೆಂಟು ಫ್ರೆಂಡ್ಸ್, ನೀವು ನಂಬೋದಿಲ್ಲ, ತುಂಬ ಸೈಲೆಂಟ್. ನಮ್ಮ ಮನೆ ಅಕ್ಕಪಕ್ಕ ಹೇಳ್ತಾರೆ, ಈ ನಿಮ್ಮ ಮನೇಲಿ ಮಗು ಇದೆಯೋ ಇಲ್ವೋ, ಇಷ್ಟು ಬೇಗ ಬೆಳವಣಿಗೆ ಆಯಿತಾ, ನಮಗಂತೂ ಗೊತ್ತೇ ಆಗ್ತಾಯಿಲ್ಲ, ಅಷ್ಟು ಮುದ್ದಾಗಿದೆ ಬಿಡಿ, ಅಷ್ಟು ತುಂಬ ಅಂದರೆ ತುಂಬ ಡೀಸೆಂಟು, ತುಂಬ ತರಲೆ ಮಾಡೋದೇ ಇಲ್ಲ, ಅಳೋದು ಅಂತ ಒಂದಿನನೂ ಆ ಮಗು ಅತ್ತಿಲ್ಲ ಅನ್ನೋದೇ ಕಂಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅವಳು ಇವನ್ ಸ್ನಾನ ಮಾಡಿಸ್ಬೇಕಾದ್ರೂ ಎಷ್ಟು ಚೆನ್ನಾಗಿ ಸ್ನಾನ ಮಾಡ್ತಾಳೆ ಅಂತಂದರೆ ತುಂಬ ಖುಷಿ ಖುಷಿಯಾಗಿ ಸ್ನಾನ ಮಾಡ್ಕೋತಾಳೆ. ಬರೀ ತಲೆ ಉಜ್ಜಿದಾಗ ಮಾತ್ರ, ತಲೆ ಉಜ್ಜಿದಾಗ ಏನು ಅಷ್ಟೊಂದು ಅಳೋದಿಲ್ಲ, ಮುಂಚೆ ಹೇರೆಲ್ಲ ಇತ್ತು ಅಲ್ವಾ, ಅವಾಗ ಅಳ್ತಾ ಇದ್ಲು. ಇವಾಗ ಮುಖ ಮಾತ್ರ ಉಜ್ಜಿದಾಗ ಅಳ್ತಾಳೆ, ಮುಖಕ್ಕೆ ಸ್ವಲ್ಪ ಸೋಪ್ ಹೋಗೋ ಥರ ಆಗುತ್ತೆ. ಹಾಗಾಗಿ ಅವಳು ಮುಖ ಉಜ್ಜಿದಾಗ ಮಾತ್ರ ಅಳೋದು ಬಿಟ್ಟರೆ ಬಾಡಿ ಫುಲ್ಲು ಸ್ನಾನ ಮಾಡಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಅಳೋದಿಲ್ಲ. ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದಾಯಿತು. ಅವ್ರ ಪಪ್ಪ ಡೋರಾಗೆ ಗಿಫ್ಟ್ ಕೊಟ್ಟಿದ್ದಾರೆ ವಾಕರು ಚಿಕ್ಕದಾಗಿ. First gift Dora, first gift ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಇನ್ನೇನು ಖುಷಿ ಇದೆ ಫ್ರೆಂಡ್ಸ್, ಮಕ್ಕಳಿಗೆ ತಂದ್ಕೊಡೋದೇ ನಮ್ಮ ಖುಷಿ. ಇನ್ನೂ ಯಶಿಕಾ ನೋಡಿಲ್ಲ ಫ್ರೆಂಡ್ಸ್. ಯಶಿಕಾ ನೋಡಿದ್ಲು ಅಂತಂದರೆ ಅವಳೇ ಏನಂತಾಳೆ ಏನೋ ನಮಗೆ ಭಯ ಆಗ್ತಾಯಿದೆ. ಅವಳದು ಆಲ್ರೆಡಿ ಒಂದು ಸೈಕಲ್ ಇದೆ, ಆದರೂ ಏನಾದ್ರು ಒಂದು ತಂದು ಕೊಡಬೇಕು. ಡೋರಾಗೆ ಒಂದು ಬಟ್ಟೆ ಆರ್ಡರ್ ಮಾಡಿದ್ದೀವಿ ಅಂತಂದರೆ ಅವಳಿಗೆ ಆರ್ಡರ್ ಮಾಡಲೇಬೇಕು, ಅಲ್ಲಿವರೆಗೂ ಬಿಡೋದೇ ಇಲ್ಲ. ಅವಳು ಊಟನೂ ಮಾಡಲ್ಲ, ಏನೂ ಮಾಡೋದಿಲ್ಲ ಅಂತ ದೊಡ್ಡ ತರಲೆ.
ನಮ್ಮ ಮನೇಲಿ ದೊಡ್ಡ ತರಲೆ ಅಂದರೆ ಒಳ್ಳೆ ಚಿಕ್ಕ ಮಗು ನೋಡ್ಕೊಂಡಂಗೆ ಆಗುತ್ತೆ ನಮ್ಮ ಯಶಿಕನ. ಇನ್ನೇನು ಸ್ವಲ್ಪ ದಿನ ಸ್ಕೂಲ್ ಬರುತ್ತೆ ಅಲ್ವಾ, ಹಾಗಾಗಿ ಎಲ್ಲ ತಡ್ಕೊಂಡು ಸುಮ್ಮನೆ ಇದ್ದೀನಿ ನಾನಂತೂ. ಅದನ್ನು ಯಶಿಕಾಗೆ ಹೊಡಿಬೇಕು ಅಂತ ಮನಸ್ಸೇ ಬರೋದಿಲ್ಲ ಫ್ರೆಂಡ್ಸ್. ಅವಳು ಎಷ್ಟೇ ತರಲೆ ಮಾಡಲಿ ಏನೇ ಮಾಡಲಿ ಹೊಡಿಯೋದಕ್ಕೆ ಮನಸ್ಸೇ ಬರೋದಿಲ್ಲ. ಇನ್ನೇನು ಬರ್ತಾಳೆ, ಕೆಳಗಡೆ ಆಟ ಆಡೋದಕ್ಕೆ ಹೋಗಿದ್ದಾಳೆ. ಮನೇಲಿ ಇದ್ದು ಇದ್ದು ಬೇಜಾರಾಗುತ್ತೆ ಅಂತ ಕೆಳಗಡೆ ಕಳಿಸಿದ್ದೀವಿ. ಬಂದು ಏನಂತಾಳೆ ಏನೋ ಅಂತ ಅಂದ್ಕೊಂಡಿದ್ವಿ. ಅವಳು ಬಂದಿದ್ದು ಆಯಿತು. ಬಂದಿದ್ದಾದ್ಮೇಲೆ ಏನಂದ್ಲು ಗೊತ್ತಾ, ಒಂದು 5 ನಿಮಿಷ ಹಂಗೆ ಸೈಲೆಂಟಾಗಿ ನಿಂತ್ಕೊಂಡ್ಲು. ನಾನು ರಂಗ ಹೆವಿ ಕನ್ಫ್ಯೂಸ್ ಆಗಿಬಿಟ್ರೆ, ಅವಳು ಕೇಳ್ತಾಳೋ ಅಳ್ತಾಳೋ ಮತ್ತು ಹಠ ಮಾಡ್ತಾಳೋ ಬಿದ್ದು ಒದ್ದಾಡ್ಬಿಡ್ತಾಳೋ ಅಂತ ಹೆವಿ ಭಯ ಆಗಿತ್ತು. ಹಾಗೆ ಎಲ್ಲ ಸೈಲೆಂಟಾಗಿದ್ವಿ. ಆಮೇಲೆ ಬಂದು ತಂಗಿ ತಪ್ಕೊಂಡು ನಗಾಡ್ಬಿಟ್ಲು. ಆವಾಗ ನನಗೆ ಸ್ವಲ್ಪ ಸಮಾಧಾನ ಆಯಿತು ಫ್ರೆಂಡ್ಸ್. ಏನೂ ಅನ್ನಲಿಲ್ಲ ಸದ್ಯಕ್ಕೆ. ಅಪ್ಪ ಇವಳಿಗೂ ವಾಕರ್ ತೊಗೊಂಬಂದಿದ್ದೀರಾ, ನನಗೂ ಇನ್ನೊಂದು ಬುಕ್ ಮಾಡು ಬೇಗ ಅಂತ ಹೇಳಿದ್ಲು. ಹಾಗೆ ಸುಮ್ಮನೆ ಆನ್ಲೈನಲ್ಲಿ ಬುಕ್ ಮಾಡೋ ಥರ ಸುಮ್ಮನೆ ತಮಾಷೆ ಅವಳಿಗೆ ಬುಕ್ ಮಾಡಿದ್ದೀವಿ ಅಂತ ಅನ್ನಿಸ್ಬೇಕು, ಸುಮ್ಮನೆ ಬುಕ್ ಮಾಡಿದ್ದೀವಮ್ಮ ಅಂತ ಹೇಳಿ ಸಮಾಧಾನ ಮಾಡಿದ್ದಾಯಿತು. ಡೋರಾ ಆರಾಮ್ಸಾಗಿ ಸೈಲೆಂಟಾಗಿ ಆಟ ಆಡ್ತಾ ಇದ್ದಾಳೆ ನೋಡಿ, ಮುದ್ದು ಕಂದ. ತುಂಬ ಸೈಲೆಂಟಾಗಿ ಆಟ ಆಡ್ತಾಳೆ. ನಮ್ಮ ಅಮ್ಮನ ಪಕ್ಕದಲ್ಲಿ ಕೂತಿದ್ದಾರೆ. ಸ್ವಲ್ಪ ಅವರು ಊಟ ಎಲ್ಲ ಮಾಡಿದ್ದಾಯಿತು. ಸ್ವಲ್ಪ ಹಾಗೆ ಗಾಳಿ ಬಡ್ತಕ್ಕೆ ಕೂತ್ಕೊಳ್ಳಿ ಅಂತ ಹೊರಗಡೆ ಕೂರಿಸಿದ್ದೀವಿ ಚೇರ್ ಹಾಕಿ. ಇವಾಗ ಅಮ್ಮ ಪರವಾಗಿಲ್ಲ ಫ್ರೆಂಡ್ಸ್. ಮುಂದೆ ಏನಾಗುತ್ತೆ ಏನೋ ಅದು ಭಯ ಆಗ್ತಾಯಿದೆ. ಏನೂ ಆಗದೆ ಇದ್ದರೆ ಸಾಕು, ಇದೇ ಥರನೇ ಚೆನ್ನಾಗಿ ಶಕ್ತಿ ಬರಲಿ. ತುಂಬ ಅಂದರೆ ತುಂಬ ಸುಸ್ತಾಗಿದ್ದಾರೆ. ಆ ಸುಸ್ತು ಕಡಿಮೆ ಆಗೋದಕ್ಕೆ ವಯಸ್ಸಾದವ್ರಿಗೆ ಏನು ಮಾಡಬೇಕು ಏನು ಹೇಳಿ ಫ್ರೆಂಡ್ಸ್. ಅವ್ರಿಗೆ ಇದು ಜಾಸ್ತಿ ಶೀತದ ಪದಾರ್ಥ ತಿನ್ನೋ ಹಾಗಿಲ್ಲ, ಜಾಸ್ತಿ ಹೀಟ್ ಪದಾರ್ಥನೇ ತಿನ್ನಬೇಕು ಅಂತ ಹೇಳಿದ್ದಾರೆ ಡಾಕ್ಟರು. ಹಾಗಾಗಿ ಏನು ಕೊಡಬೇಕು ಎಂತ ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸುಸ್ತು ಕಡಿಮೆಗೆ ಹಣ್ಣೆಲ್ಲ ಕೊಡ್ತಾಯಿದ್ದೀನಿ. ಏನು ಕೊಡಬೇಕು ಏನು ದಯವಿಟ್ಟು ಆದಷ್ಟು ನನಗೆ ಕಮೆಂಟ್ ಮಾಡಿದರೆ ಆ ಒಂದು ರೆಸಿಪಿನ ನಾನು ಮಾಡಿ ನಮ್ಮ ಅಮ್ಮಂಗೆ ಕೈಲಿ ಎಷ್ಟಾಗುತ್ತಷ್ಟು ಮಾಡ್ತೀನಿ. ಒಳಗಡೆ ಬಂದೆ, ಒಳಗಡೆ ಪೂಜೆ ಮಾಡ್ತಾಯಿದ್ದೆ. ನಾನು ಸ್ವಲ್ಪ ಹರಕೆ ಮಾಡ್ಕೊಂಡಿದ್ದೆ, 5 ದಿನ ತುಪ್ಪದ ದೀಪ ಹಚ್ತೀನಿ ಅಂತ. ಇವತ್ತು ಲಾಸ್ಟ್ನೇ ದಿನ ತುಪ್ಪದ ದೀಪ. ತುಪ್ಪದ ದೀಪದ ಜೊತೆಗೆ ದೇವ್ರಿಗೆ ಸ್ವಲ್ಪ ಪ್ರಸಾದ ಮಾಡಿಬಿಡೋಣ ಅಂತ ಬೆಲ್ಲದನ್ನ ಮಾಡಿದ್ದೀನಿ. ತುಂಬ ಇಷ್ಟಪಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ನಮ್ಮ ಅಮ್ಮ ಹುಷಾರಾದರೆ ಸಾಕು ಅಂತ. ಅವತ್ತಿಗೂ 5 ದಿನ ಸ್ಟಾರ್ಟಿಂಗು ಫಸ್ಟ್ನೇ ದಿನ ತುಪ್ಪದ ದೀಪ ಹಚ್ಚಿದಾಗ ತುಂಬ ಸೀರಿಯಸ್ ಆಗಿದ್ದರು. ಇವತ್ತಿಗೆ 5 ದಿನ ಸ್ವಲ್ಪ ಪರವಾಗಿಲ್ಲ. ಹಾಗಾಗಿ ಸ್ವಲ್ಪ ಪ್ರಸಾದನ ಮಾಡಿಬಿಡೋಣ, ಹೇಗಿದ್ದರೂ ಸರಿ ಹೋಗುತ್ತಲ್ಲ ಅಂತ ಹೇಳಿ ಬೆಲ್ಲದನ್ನ ಮಾಡಿ ದೇವ್ರಿಗೆ ಅರ್ಪಣೆ ಮಾಡಿದ್ದೀನಿ. ಹೇಗೋ ನಮ್ಮಮ್ಮ ಹುಷಾರಾದರೆ ಸಾಕು ಫ್ರೆಂಡ್ಸ್. ನಮಗೆ ಇನ್ಯಾರು ಅಪ್ಪನೂ ಕಳ್ಕೊಂಡಿದ್ದೀವಿ, ಅಮ್ಮನೂ ಕಳ್ಕೊಬೇಕು ಅಂತಂದರೆ ಇವಾಗಲೇ ಈ ಚಿಕ್ಕ ವಯಸ್ಸಿಗೆ ಅಮ್ಮನೂ ಕಳ್ಕೊಳ್ಳೋದಕ್ಕೆ ನಮ್ಗೆ ನಿಜ ಇಷ್ಟನೇ ಇಲ್ಲ. ಎಷ್ಟು ಕಷ್ಟಪಟ್ಟು ನಮ್ಮಮ್ಮ ಸಾಕಿದ್ದಾರೆ ಅಂತಂದರೆ ಅದಕ್ಕಾಗಿ ಸ್ವಲ್ಪ ನಮ್ಮಮ್ಮನ ಖುಷಿ ಪಡೋಕ್ಕೋಸ್ಕರ ಒಂದು ಸ್ವಲ್ಪ ದಿನ ಚೆನ್ನಾಗಿ ಬದುಕಿದ್ರೆ ಸಾಕು, ಇನ್ನೇನು ಕೇಳೋದಿಲ್ಲ ಅವ್ರ ಹತ್ರ. ಚೆನ್ನಾಗಿರ್ಬೇಕು ನಮ್ಮಮ್ಮ ಅನ್ನೋದೊಂದೇ ಖುಷಿ. ಮಕ್ಳ ಜೊತೆ ಎಲ್ಲ ಆಟ ಆಡ್ಕೊಂಡು ಚೆನ್ನಾಗಿರಲಿ ಅಂತ ಫ್ರೆಂಡ್ಸ್. ಓಕೆನಾ, ಬನ್ನಿ ಇವಾಗ ಬೆಲ್ಲದನ್ನ ನೋಡಿ ಮಾಡಿದ್ದೀನಿ. ದೇವರಿಗೆಲ್ಲ ಎಡೆ ಇಟ್ಟಿದ ನಂತರ ಪೂಜೆ ಆದಮೇಲೆ ಎಲ್ಲ ಪ್ರಸಾದ ತಿಂದ್ವಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಯಪ್ಪ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಸ್ವಲ್ಪನೇ ಮಾಡಿದ್ದು ಅರ್ಜೆಂಟಿಗೆ, ಅದು ತುಂಬ ಟೇಸ್ಟಿಯಾಗಿತ್ತು. ನನ್ನ ಹಸ್ಬೆಂಡು ಸ್ವಲ್ಪ ಹೆಣ್ಣು ದೇವರಿಗೆ ನಾವು ಪ್ರಸಾದ ಮಾಡಿದ್ದು, ನಾನ್ ವೆಜ್ ಮಾಡ್ಬೋದು, ಅದಕ್ಕೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಸ್ವಲ್ಪ ಮೊಟ್ಟೆ ತಂದು ನಾನು ತೊಗರಿಬೇಳೆ ಪಜ್ಜಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ತೊಗರಿಬೇಳೆ ಪಜ್ಜಿ ರೆಸಿಪಿ ಆಲ್ಮೋಸ್ಟು ನಿಮಗೆ ರೆಸಿಪೀಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ನನ್ನ ಹಸ್ಬೆಂಡು ಮೊಟ್ಟೆ ಬೇಯಿಸಿ ಎಗ್ ಆಮ್ಲೆಟ್ ಮಾಡಿದರು ನೋಡಿ. ಎಗ್ ಆಮ್ಲೆಟು, ವೈಟ್ ರೈಸು, ತೊಗರಿಬೇಳೆ ಪಜ್ಜಿ, ಒಂದು ಎಗ್ಗನ್ನು ಹಾಕ್ಕೊಂಡಿದ್ದೀನಿ. ನೈಟ್ ಡಿನ್ನರ್ಗೆ ಈ ರೀತಿಯಾಗಿ ಊಟ ಇತ್ತು ನಮ್ಮ ಮನೇಲಿ. ತುಂಬ ಟೇಸ್ಟಿಯಾಗಿತ್ತು. ನಾನು 2 ಸರಿ ಊಟ ಹಾಕಿಸ್ಕೊಂಡು ತಿಂದೆ. ಇಷ್ಟು ಊಟ ತಿನ್ನೋದಿಲ್ಲ. ನನ್ನ ಹಸ್ಬೆಂಡು ಫೋರ್ಸ್ ಮಾಡಿ ಮಾಡಿ ಹಾಕಿ ಹಾಕಿ ತಿನ್ನು ತಿನ್ನು ಅಂತ ಫೋರ್ಸ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಊಟ ತಿಂದೆ. ಬನ್ನಿ ಇವಾಗ ಡೋರಾ ಎಲ್ಲ ಊಟ ತಿಂದಿದ್ದಾಯಿತು ಫ್ರೆಂಡ್ಸ್. ಆ ಡೋರನ್ನ ಎತ್ಕೊಂಡಿದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಒಂದೊಳ್ಳೆ ಕಂಟೆಂಟ್ ಜೊತೆ ಸಿಗ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ. Lots of love friends. Bye bye.